ದಲಿತ ರಕ್ಷಣಾ ವೇದಿಕೆ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ವಿಷಯ ಕುರಿತು ಮನವಿ ಸಲ್ಲಿಸಿರ್ತೀವಿ. ವಿಷಯ ಏನಂದ್ರಪ್ಪ, ಈಗಾಗಲೇ 22-23ನೇ ಸಾಲಿನಲ್ಲಿ ಈ ಹಿಂದಿನ ಸರ್ಕಾರ ಏನು ನಮಗೆ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಬೇಕು, ಜಿಲ್ಲಾ ಕಚೇರಿ ಎದುರುಗಡೆಯಲ್ಲಿ ಮುಂಭಾಗದಲ್ಲಿ ಮಾಡಬೇಕಂತೇಳಿ ಒಂದು ಆದೇಶ ಆಗಿರ್ತೈತಿ. ಅದರ ಜೊತೆಗೆ 25 ಲಕ್ಷನೂ ಸಹ ಅನುದಾನ ಬಿಡುಗಡೆ ಮಾಡಬೇಕಂತೇಳಿ ಆ ಸಂದರ್ಭದಲ್ಲಿ ಆಗಿರ್ತದೆ. ಆದರೆ ನಮ್ಮ ಸರ್ಕಾರ ಈಗಾಗಲೇ 2 ವರ್ಷ ಮುಗಿದೋಗ್ಲಿಕ್ಕೆ ಬಂದಿದೆ. ಆದರೆ ಈ ಪುತ್ಥಳಿ ನಿರ್ಮಾಣ ವಿಷಯದಲ್ಲೂ ಸಹ ಯಾಕೋ ಹಿಂದೇಟಾಗ್ತಿದೆ ಮತ್ತು ಅನುದಾನ ಸಹ ಬಿಡುಗಡೆ ಮಾಡಲಿಕ್ಕೆ ಹಿಂದೇಟಾಗ್ತಿದೆ. ಇದರ ಹಿಂದೆ ಏನಾಗಿದೆ ಅಂತೇಳಿ ನಮಗೆ ಸರಿಯಾಗಿ ಅರ್ಥ ಆಗೋದಿಲ್ಲ. ಆದರೂ ಸಹ ಈಗಿನ ಸಿಚುವೇಶನ್ ಪ್ರಕಾರ ನಮಗೆ ಏನಂದರೆ, Uttarakannada ಜಿಲ್ಲೆ ಭೂಗೋಳದಲ್ಲಿ ಭಾಳ ದೊಡ್ಡದಾಗಿದೆ. ಇಲ್ಲಿ ಆರು ಕ್ಷೇತ್ರ MLAಗಳಿದ್ದಾರೆ. MLAಗಳು 6 ಮಂದಿ ಇದ್ದರೂ ಸಹ ನಮ್ಮ Uttarakannada ಜಿಲ್ಲೆ ಹೆಡ್ ಕ್ವಾರ್ಟರ್ ಈ ಸೈಡ್ ಬೌಂಡ್ರಿ ಗೋವಾ ಇದೆ. ಹಿಂಗಿರಬೇಕಾದರೂ ಸಹ ಇಲ್ಲಿ ನಮಗೊಂದು ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ಅಂಬೇಡ್ಕರ್ ಜಯಂತಿ ಆಗಿರ್ಬೋದು, ಅಂಬೇಡ್ಕರ್ ಪುಣ್ಯಸ್ಮರಣ ಆಗಿರ್ಬೋದು, ಯಾವುದೇ ಒಂದು ಕಾರ್ಯಕ್ರಮವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಲಾರ್ಪಣೆ ಮಾಡಿ ಅದರ ಮುಖಾಂತರ ನಾವು ಯಾವುದೇ ಕಾರ್ಯಕ್ರಮ ಮುಂದೆ ಹೋಗ್ತಿದ್ದೀವಿ. ಆ ಕಾರಣದಿಂದ ಒಂದು ಸರ್ಕಾರ ಹಂತದಲ್ಲಿ ಈ ಅನುದಾನ ಬಿಡುಗಡೆ ಮಾಡಿ ಪುತ್ಥಳಿ ನಿರ್ಮಾಣ ಮಾಡೋದು, ಅಥವಾ ನಾವು ಸಾರ್ವಜನಿಕವಾಗಿ ಹಣ ಇದು ಸಹಕಾರ ಪಡ್ಕೊಂಡು ಎಲ್ಲರೂ ಸೇರಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡೋದು, ಎರಡು ವಿಷಯದ ಕುರಿತು ಈಗ ಜಿಲ್ಲಾಧಿಕಾರಿಗಳಿಗೆ ಮೇಡಮ್ ಅವರು ಕೊಟ್ಟು ಬಂದಿದ್ದೀವಿ. ಈ ಬಗ್ಗೆ ಸರ್ಕಾರ ಗಮನಕ್ಕೆ ಕೊಡ್ತಾರೆ ಅಂತ ಹೇಳಿದರು. ಈಗಾದರೂ ಸಹ ಆಡಳಿತ ಎಚ್ಚೆತ್ತುಕೊಳ್ಳಬೇಕು. ಇದ್ದಿದ್ದ ಆರು ಮಂದಿಯಲ್ಲಿ ಇಬ್ಬರು ಶಾಸಕರು, ಒಬ್ಬರು ನಮ್ಮದು ಆಡಳಿತ ಸುಧಾರಣೆ ಮಾನ್ಯ ದೇಶಪಾಂಡೆ ಸಾಹೇಬರಿದ್ದಾರೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮಹಾಂಕಾಲ ವೈದ್ಯ ಇದ್ದಾರೆ ಹಾಗೂ ನಮ್ಮ ಸ್ಥಾನಿಕ MLA ಸದಸ್ಯ ಅವರು ಸಹ ಇದ್ದಾರೆ. ಇವೆಲ್ಲರೂ ಸಹ ಈ ರೀತಿ ಈ ಮುಖಾಂತರ ಆದರೂ ಒಂದು ನಮಗೆ ನ್ಯಾಯ ಕೊಡಿಸಿ ನಮ್ಮದು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಬೇಕಂತೇಳಿ ನಾವು ಪ್ರಗತಿಪರ ರಾಜ್ಯ ದಲಿತ ರಕ್ಷಣಾ ವೇದಿಕೆ ವತಿಯಿಂದ ಆಗ್ರಹ ಪಡಿಸ್ತಿದ್ದೇವೆ. Thank you.